DK Shivakumar ಅವರಿಗೆ ಜೈ ಅಂದವರಿಗೆ ಮಾತ್ರ ಅನುದಾನ ಸಿಗ್ತಾ ಇದೆಯಾ? ಆ ರೀತಿ ಆರೋಪವನ್ನ ಮಾಡಿದ್ದಾರೆ ರಾಜು ಕಾಗೆ ಅವರು.
ಆ ಥರ ಏನಿಲ್ಲಲ್ಲ, ಅವರ ಭ್ರಮೆ ಅದಲ್ಲ, ಅವರೆಲ್ಲರೂ ಯಾರ್ದೋ ಭ್ರಮೆ ಇರ್ಬೋದು, ಆ ಥರ ಏನಿಲ್ಲ.
ಅಲ್ಲ, ಅವ್ರು ಸಿಎಂ ಆಗಕ್ಕೆ ಸಹಿ ಅಂದ್ರೆ ಮಾತ್ರ ಅನುದಾನ ಸಿಗ್ತಾ ಇದೆ ಅಂತ ಅರ್ಥದಲ್ಲಿ ಮಾತಾಡಿದ್ದಾರೆ.
ಯಾಕೆ ಈಗ CM ಇವರ ಅವರ CM ಇವರಲ್ವಾ? ಹಂಗೆಲ್ಲ ಅದೆಲ್ಲ ನಡೆಯಲ್ಲ ಸರ್, ಅವೆಲ್ಲ ಸುಳ್ಳು. ಸುಮ್ಮನೆ ಅವ್ರು ಬೇಕಂತ ಒಂದು ಆಪಾದನೆ ಮಾಡಿದವ್ರು ಬಿಟ್ಟರೆ ಈ ಥರ ಯಾವುದೂ ಇಲ್ಲ. ನಾವು ಯಾರಿಗೂ ಜೈ ಅಂದಿಲ್ಲಪ್ಪ, ಎಲ್ಲ ಕೆಲಸ ಆಗ್ತಿದೆ ಅಲ್ಲ. ಸುಮ್ಮನೆ ಒಂದು ಯಾರ್ದೋ ಜೈ ಅಂದ್ರಂತ ಮಾತು ಹೇಳೋದು ಇದು ಎಲ್ಲ ಶುದ್ಧ ಸುಳ್ಳು, ಆ ಥರ ಯಾವತ್ತೂ ಇಲ್ಲ. ಅನುದಾನದ ಕೊರತೆ ಇಲ್ಲ ಅಂತ ನಾನು ಹೇಳಿದ್ದೀನಿ.
ಈಗ ಸಚಿವರ ಕಾರ್ಯವೈಖರಿದ ಬಗ್ಗೆ ನಿಮಗೆ ಸಮಾಧಾನ ಆಗಿದೆಯಾ ಸರ್?
ನಮ್ಮಲ್ಲಿ ಏನು ಆ ಥರ ಸಮಸ್ಯೆ ಇಲ್ಲ. ನಮ್ಮ ಇವತ್ತು ಸೀನಿಯರ್ MLA ಆಗಿದ್ದರಿಂದ ನಮಗೆ ಎಲ್ಲ ಸಚಿವರು ಗೌರವಯುತವಾಗಿ ನಮ್ಮ ಕೆಲಸಗಳನ್ನು ಯಾವತ್ತೂ ತೊಂದರೆ ಇಲ್ದಂಗೆ ಆದಷ್ಟು ಬೇಗ ಮಾಡಿಕೊಟ್ಟಿದ್ದಾರೆ. ಅದರಿಂದ ನಮಗೇನು ಸಮಸ್ಯೆ ಇಲ್ಲ.
ಜಮೀರ್ ಅವ್ರು ರಾಜೀನಾಮೆ ಕೇಳಿದ್ರಿ ಸರ್, ಜಮೀರ್ ಅವ್ರು ರಾಜೀನಾಮೆ ಕೇಳಿದ್ರಿ, ಆಮೇಲೆ ಸೈಲೆಂಟ್ ಆಗ್ಬಿಟ್ರಿ.
ಹಾಂ, ನಾನು ಕೇಳಿದ್ದು ಏನಂತ ಹೇಳಿದರೆ, ಒಬ್ಬ ಹಿರಿಯ ಸದಸ್ಯರು ಕೇಳಿದಂಥ ಸಂದರ್ಭದ ವಿಚಾರವನ್ನು ಹೇಳಿದ್ದೀನಿ. ಅದನ್ನು ಆಮೇಲೆ ಅವರೇ ಹೇಳಿದಾರಲ್ಲ, ಆ ಥರ ಏನಿದ್ರೆ ನಾನೇ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಅವರೇನು ತಪ್ಪಿಸತ್ತರಲ್ಲಲ್ಲ, ಇನ್ನೂ ಅದೇನು ಇದಾಗಿಲ್ಲ ಅಲ್ವಾ? ಅವ್ರು ಹೇಳಿಕೆ ಕೊಟ್ಟಿದ್ದಾರೆ ಅಷ್ಟೇ, ಇನ್ನೂ ಕಂಪ್ಲೇಂಟ್ ಮಾಡಿಲ್ಲ, ಏನೂ ಮಾಡಿಲ್ಲ ಅದು ಅಲ್ವಾ? ಬುಟ್ಟಿ ಇದೆ, ಬುಟ್ಟಿಯಲ್ಲಿ ಹಾವು ಇದೆಯೋ ಅಥವಾ ಖಾಲಿ ಬುಟ್ಟಿ ಇದೆಯೋ ಗೊತ್ತಿಲ್ಲ ಅವರು.
ಅಲ್ಲ, ಅವತ್ತು ಯಾಕೆ ಹೇಳಿದ್ರಿ ಅಂತ, ಅವತ್ತು ರಾಜೀನಾಮೆ ಕೇಳ್ಬಿಟ್ರಿ.
ಅವತ್ತೇ ಅದು ಹೇಳಿಕೆ ಕೊಟ್ಟಾಗಲೇ ನಾನು ಕೊಟ್ಟೆ ಈ ಥರ ಅದೇ ಅಂತ. ಬಟ್ ಅವ್ರೇನು ಕಂಪ್ಲೇಂಟ್ ಕೊಡದೆ ನಾನು ಈಗ ಮತ್ತೆ ರಾಜೀನಾಮೆ ಕೇಳೋಕ್ಕೆ ಬರೋದಿಲ್ಲ. ಅವರೇ ಹೇಳಿದ್ದಾರೆ, ಹಾಗೇನಾದ್ರೆ ನಾನೇ ರಾಜೀನಾಮೆ ಕೊಡ್ತೀನಪ್ಪ, ನನಗೇನು ಆ ಥರ ಅಂತ ಹೇಳಿದೆ. ನನ್ನ ಲೆಕ್ಕದಲ್ಲಿ, ಅವ್ರು ಹೇಳಿದ ಲೆಕ್ಕದಲ್ಲಿ ಯಾವುದೋ ಒಂದು ಮನೆಗಳಿಗೆ ದುಡ್ಡು ಕೊಟ್ಟು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ತರೋದಂಥದ್ದು ಇದು ಶುದ್ಧ ಸುಳ್ಳು. ಇದು ಈ ಥರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅದು. ಯಾಕಂದರೆ MLA grant, MLA letter ಇಲ್ಲದೆ ಯಾವುದೇ ಕೊಡೋದಕ್ಕೆ ಬರೋದಿಲ್ಲ. ಅವೆಲ್ಲ 10,000 20,000 ರೂಪಾಯಿ ಯಾವ ಮಂತ್ರಿಗಳೂ ಇಸ್ಕೊಳ್ಳೋ ಅಂಥ ಪ್ರಶ್ನೆ ಬರೋದೇ ಇಲ್ಲ. ಇವೆಲ್ಲ ಶುದ್ಧ ಸುಳ್ಳು ಇವೆಲ್ಲ.
ಸಚಿವರಾಗೋಕೆ ಬೇಳೂರು ಗೋಪಾಲಕೃಷ್ಣ ಅವ್ರು ರಾಜೀನಾಮೆ ಕೇಳಿದ್ರು ಅಂತ ಹೇಳಿ, ಜಮೀರ್ ಅವ್ರು ಕೆಳಗಿಳಿದ್ರು, ನಾನು ಅಲ್ಲಿ ಹೋಗ್ಬೋದು ಅಂತ ಹೇಳಿ.
ಹಾಂ, ಪಾಪ ಜಮೀರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ವ್ಯಕ್ತಿ ಇದ್ದಾರೆ. ಅವ್ರದ್ದು ರಾಜೀನಾಮೆ ಕೊಡಿಸಿ ನಾನು ಮಂತ್ರಿ ಆಗ್ಬೇಕಂತ ಏನು ನಂಗೇನು ತವಲಿಲ್ಲ, ಅದು ಬೇರೆಯೇ ಇರುತ್ತೆ, ಅದೆಲ್ಲ ಬೇರೆ. ಅದು ಮಂತ್ರಿ ನಾ ಯಾಕೆ, ನಾನೇನು ಸನ್ಯಾಸಿ ನಾನು?
ಅಲ್ಲ, ಆಸೆ ಆಕಾಂಕ್ಷೆಗಳಿಲ್ವಾ ಅಂತ.
ಅಪ್ಪ, ನಾನು 3 ಸರಿ MLA ಆಗಿದ್ದೀನಿ, ನಾನೇನು ಸನ್ಯಾಸಿ ಅಲ್ಲ. ಅದಕ್ಕೂ ನಾನು ಹಕ್ಕಿದೆ, ಕೇಳ್ತೀನಿ. ಕೊಡೋದು ಬಿಡೋದು ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ, ನಾವು ತೀರ್ಮಾನ ಮಾಡೋದು ಇಲ್ಲಿ ಮಾಡೋರಲ್ಲ ಅದು. ಅದೆಲ್ಲ ಮುಂದಿನ ದಿನದಲ್ಲಿ ನಡೀತದೆ ಪ್ರಗತಿ. ಕೊಡದೋದ್ರು ನನಗೇನು ಬೇಸರ ಇಲ್ಲ, ನಾನೇನು ಭಿನ್ನಮತಿ ಮಾಡೋನಲ್ಲ, ಪಕ್ಷದ ವಿರೋಧಿ ಚಟುವಟಿಕೆ ಮಾಡೋದೇ ಇಲ್ಲ ನಾನು.
ಸರ್, ಈಗ ಸುರ್ಜೇವಾಲಾ ಅವ್ರನ್ನ ಬದಲಿಸ್ಬೇಕು.
ಅಲ್ಲ, ಬಿಜೆಪಿ ಬಿಟ್ಟು ಕಾಂಗ್ರೆಸ್ಸಿಗೆ ಬಂದವ್ರು ಸರ್.
ಹ್ಞೂ.